ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಯಡದೊರೆ ಗ್ರಾಮದಲ್ಲಿ ಡಾ.ವಿಷ್ಣುವರ್ಧನ್ ಅಭಿಮಾನಿ ಬಳಗವು ನಿರ್ಮಿಸಿರುವ ವಿಶೇಷ ವಿನ್ಯಾಸ ಒಳಗೊಂಡ ನಾಮಫಲಕವನ್ನು ಸಮಾಜ ಸೇವಕ ಟಿ.ವಿ.ಸುರೇಶ್ ಅವರು ಅನಾವರಣ ಮಾಡಿದರು. ಈ ವೇಳೆ ಮಾತನಾಡಿದ ಸಮಾಜ ಸೇವಕ ಹಾಗೂ ವಿಷ್ಣುವರ್ಧನ್ ಅಭಿಮಾನಿಯಾಗಿರುವ ಟಿ.ವಿ.ಸುರೇಶ್, ವಿಷ್ಣುವರ್ಧನ್ ರವರು ಕೇವಲ ನಟ ಮಾತ್ರವಲ್ಲ, ಸಮಾಜ ಸೇವಕರೂ ಆಗಿದ್ದರು. ಅವರು ಪರದೆ ಮೇಲೆ ಹೇಗಿದ್ದರೋ ಹಾಗೆಯೇ ಸಾಹಸ ಸಿಂಹನಂತೆ ನಡೆದುಕೊಂಡರು ಎಂದು ಬಣ್ಣಿಸಿದರು. ಕನ್ನಡ ಸೇನೆ ಜಿಲ್ಲಾ ಕಾರ್ಮಿಕ ಘಟಕದ ಉಪಾಧ್ಯಕ್ಷ ಕೆ. ರಾಚು ಅವರು ಮಾತನಾಡಿ, ಅಭಿನಯ ಭಾರ್ಗವ ಡಾ.ವಿಷ್ಣುವರ್ಧನ್ ಅವರು ಜನಸೇವೆ ಹಾಗೂ ಕನ್ನಡ ಚಲನಚಿತ್ರ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಸದಾ ನಮ್ಮ ನೆನಪಿನಲ್ಲಿ ಉಳಿಯುತ್ತದೆ ಎಂದು ತಿಳಿಸಿದರು.
ಮತ್ತೆ ಎಲ್ಲ ಬಂಧು ಮಿತ್ರರಿಗೆ ಶುಭ ಕೋರುತ್ತಾ ಈ ಒಂದು ಉದ್ಘಾಟನಾ ಸಮಾರಂಭವನ್ನು ಸೂರ್ಯನವರು ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಚಪ್ಪಾಳೆ ಮುಖಾಂತರ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗ ಯಡದೊರೆ. ಹಾಗೂ ರಾಜಣ್ಣ ಅವ್ರಿಗೂ ಕೂಡ ಸನ್ಮಾನ ಕಾರ್ಯ. ಎಲ್ಲ ಜೋರದ ಚಪ್ಪಾಳೆ ಮುಖಾಂತರ ಅವರನ್ನು ಸ್ವಾಗತ ಮಾಡಬೇಕು ಅಂತ ಕೇಳ್ಕೊತಿದ್ದೀನಿ. ಮತ್ತೆ ಹಾಗೂ ಸಂತೂರ್ಣ ಅವ್ರಿಗೂ ಕೂಡ ಈ ಒಂದು ಚಿಕ್ಕ ಉಡುಗೊರೆನ ತಗೋಬೇಕು. ಸಿದ್ದರಾಜ್ ಅವರು.
ತಮ್ಗೆ ಎಲ್ಲ ಅಚ್ಚುಮೆಚ್ಚಿನ ಹೆಸರು ಗೊತ್ತಿರೋಂಥ ವ್ಯಕ್ತಿ. ಮತ್ತೆ ಅದರಲ್ಲಿ ನನ್ನ ಯಡದೊರೆ ಗ್ರಾಮದ ಗ್ರಾಮಸ್ಥರಿಗೆ ಮತ್ತೆ ಯುವಕ ಸಂಘದವರಿಗೆ, ಮಹಿಳಾ ಸಂಘದವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಫಸ್ಟ್ ನಾನು ಸಲ್ಲಿಸ್ತೇನೆ. ಮತ್ತೆ ಈ ಕಾರ್ಯಕ್ರಮ ಇವತ್ತು ಬಹಳ ಅದ್ಭುತವಾಗಿ ನಡಿಬೇಕಾದಂತ ವಿಚಾರದಲ್ಲಿ ಇದಕ್ಕೆ ನನ್ನ ಹುಡುಗನಾದ ಗಜ ನಂಜುಂಡಸ್ವಾಮಿ ಮತ್ತೆ ಬಸವರಾಜ್ ಅವರು, ನಾಗರಾಜ್ ಅವರು ಎಲ್ಲ ಬಂದು ನಮ್ಮನ್ನ ಒಂದು ಈ ಕಾರ್ಯಕ್ರಮ ಮಾಡೋದಕ್ಕೆ ಅಣ್ಣ ನಮ್ಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಂಡ್ರು. ನಾನು ನಮ್ಮ ಗುರುಗಳಾದಂತ ಸೂರ್ಯ ಅಣ್ಣವ್ರಿಗೂ ಸುಧಾ ನಾನು ಹೋಗಿ ರಿಕ್ವೆಸ್ಟ್ ಮಾಡಿದ ನಂತರ, ಇಲ್ಲ ಕಣೋ, ನಾನು ಮಾಡೇ ಮಾಡ್ತೀನಿ ಕಣೋ, ಮಾಡೇ ಮಾಡ್ಕೊಳ್ಳೋಣ ಅಂತ ಹೇಳಿ.
ಒಪ್ಕೊಂಡಾದ್ಮೇಲೆ ಇವತ್ತು ಈ ಕಾರ್ಯಕ್ರಮಕ್ಕೆ ಅಣ್ಣವ್ರನ್ನ ಕರೆಸಿ ಅವರು ಇಲ್ಲ ರಾಜಪ್ಪಣ್ಣ ನೀವೇ ಹೋಗಿ ಮಾಡಿ ಅಂತಂದ್ರು. ನಾನು ಇಲ್ಲ ಅಣ್ಣ, ತಾವು ಬರ್ದೆ ನಾನು ಮಾಡ್ಲಿಕ್ಕೆ ನನ್ಗೆ ಸಮಾಧಾನ ಇಲ್ಲ ಅಣ್ಣ, ದಯ ಬರ್ಬೇಕು ಅಂತ ಹೇಳಿ ಇದು ಮಾಡಿದೆ. ಈ ವಿಚಾರದಲ್ಲಿ ಮತ್ತೆ ನನ್ನ ಪತ್ರಿಕೆ ಮಾಧ್ಯಮದ ಬಂಧು ಮಿತ್ರರು ಮತ್ತೆ ಮಾಧ್ಯಮದ ಮಿತ್ರರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು ಸುಧಾ ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಮತ್ತೆ ಅಣ್ಣವರು ಒಂದೆರಡು ಮಾತನ್ನು ಹೇಳಿ ಕಾರ್ಯಕ್ರಮಕ್ಕೆ ಮತ್ತೆ ಪ್ರಸಾದ ಮಾಡಿರ್ತಕ್ಕಂಥ ವಿಚಾರದಲ್ಲಿ ಅವರು
ನಾವು ಮೈಕ್ ಹಿಡ್ಕೊಂಡಂತೂ ಮಾತಾಡಿಲ್ಲ, ಇದೇ ಫಸ್ಟು. ಇಲ್ಲಿ ಬಂದಿರತಕ್ಕಂಥ ಗ್ರಾಮಸ್ಥರಿಗೆ ಮತ್ತೆ ದೊಡ್ಡವ್ರಿಗೆ ಮತ್ತೆ ಯುವಕರಿಗೆ ಎಲ್ಲರಿಗೂ ನನ್ನ ವಂದನೆಗಳನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ಮೈಕ್ ಹಿಡ್ಕೊಂಡು ಮಾತಾಡಲಿಲ್ಲ ಅಂತ. ಇಲ್ಲಿರೋಂಥ ಗ್ರಾಮಸ್ಥರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ವಂದನೆಗಳು. ಮತ್ತೆ ಅದೇನೋ ತಪ್ಪಾಗಿದ್ರೆ ಕ್ಷಮಿಸಿ ನನಗೆ.
ಮೆಂಬರ್ ಆಗಿರ್ತಕ್ಕಂಥ ಸಿದ್ದರಾಜಣ್ಣವರು ಸುಧಾ ಅವರು ಎರಡು ಮಾತನ್ನ ಈ ಸಂದರ್ಭದಲ್ಲಿ ಮಾತಾಡಬೇಕಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಇದು ನಾವು ಏನೇ ಮಾತಾಡೋದಕ್ಕಿಂತ ಮುಖ್ಯವಾಗಿ ನೀವು ಮಾತಾಡತಕ್ಕಂಥ ವಿಚಾರದಲ್ಲಿ ಅದಕ್ಕೊಂದು ವೇದವಾಕ್ಯ ಇರ್ತದೆ ಅಂತ ಹೇಳಿ ನನ್ನ ಮನಸ್ಸಲ್ಲಿ ಭಾವಿಸ್ತಾ ಇದೆ. ದಯಮಾಡಿ ಸಿದ್ದರಾಜ
ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಪುತ್ಥಳಿ ನಮ್ಮ ಯಡದೊರೆ ಗ್ರಾಮದಲ್ಲಿ ಆಗ್ತಿದೆ ಅನ್ನೋದು ತುಂಬಾ ಖುಷಿ ಆಗ್ತಾ ಇದೆ. ಪ್ರಾರಂಭದಲ್ಲಿ ಮಾಡ್ಬೇಕು ಅಂತ ಹೇಳಿದಾಗ್ಲೂ ನಾವು ಆಯ್ತು, ನಾವು ಸಹಕಾರ ಕೊಡ್ತೀವಪ್ಪ ಅಂತ ಹೇಳ್ಕೊಂಡು ಹುಡುಗರಿಗೆ ಪ್ರೋತ್ಸಾಹ ಮಾಡ್ಕೊಂಡು ನಾವ್ ಇಲ್ಲಿ ತನಕ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಮುಂದೆ ಸಪೋರ್ಟ್ ಆಗಿ ಇರ್ತೀವಿ ಸರ್. ಇಡೀ ಕಸ್ಬಾ ಹೋಬಳಿನಲ್ಲೇ ಎಲ್ಲೋ ಡಾಕ್ಟರ್ ವಿಷ್ಣುವರ್ಧನ್ ಪುತ್ಥಳಿ ಇಲ್ಲ. ಇದು ಪ್ರಥಮವಾಗಿ ನಮ್ಮ ಯಡದೊರೆ ಗ್ರಾಮದಲ್ಲಿ ಆಗ್ತಿರೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ನಾವ್ ಈಗ ಸಹಕಾರ ಮಾಡೋದಲ್ಲ, ಮುಂದೆನೂ ನಾವು ಸಹಕಾರವಾಗಿ ಇರ್ತೀವಿ. ನಾವು ರಾಜಕೀಯವಾಗಿ ಇದ್ಕೊಂಡು ನಾವು ಮುಂದೆ ಇದಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಂಬಂಧಪಟ್ಟಂಗೆ ಮುಂದೆ ಯಾವುದೇ ಪೂಜೆ ಪೂಜೆ ಪುರಸ್ಕಾರ ಮಾಡ್ಬೇಕು ಪುರಸ್ಕಾರಗಳು ಮಾಡ್ಬೇಕಾದ್ರೆ ನಾವು ಹುಡುಗರ ಜೊತೆ ಸಹಕರಿಸ್ತೀನಿ ಅಂತ ಮೂಲಕ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.